ಬಂಗು ಸುಮಾರು ಜನ ಕೇಳ್ತಾರೆ, ಬಂಗು ಆಗ್ಬಿಟ್ಟಿದೆ, ಡಾಕ್ಟರ್ ತಗೋದ್ರೆ ಲೈಫ್ ಲಾಂಗ್ ಇಷ್ಟೇ ನಿನ್ಗೆ. ಯಾರೊಬ್ರು ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ರಿ, ನಾನು ಹೇಳಿರೋ ಕಲರ್ ಹಚ್ಚಿದ ಮೇಲೆ ಅದೇ ಹೋಗ್ಬಿಡ್ತು ಅಂತ. ಬಂದಿದ್ರೆ ಇವತ್ತು ಬಂದಿದ್ರೆ ಹ್ಯಾಂಡ್ ರೈಸ್ ಮಾಡಿ. ಅವ್ರಿಗೊಂದು ಕಲರ್ ಹೇಳಿದ್ದೆ ಲಾಸ್ಟ್ ವರ್ಕ್ಶಾಪ್ ಅಲ್ಲಿ, ಹದಿನೈದೇ ದಿನ ಹಚ್ಚಿದ್ದಾರೆ, ಬಂಗಿಲ್ಲ. ಇನ್ನು ಸುಮಾರು ನಮ್ ಕ್ಲಿನಿಕ್ ಬಂದವ್ರಿಗೆಲ್ಲ ಹೇಳ್ತೀವಿ ನಾವು, ಈ ಒಂದು ಸುಮಾರು ಜನ ನಮ್ ಕ್ಲಿನಿಕ್ ಬಂದವ್ರಿಗೆ ರೈಟ್ ಹ್ಯಾಂಡ್ ಸ್ಮಾಲ್ ಫಿಂಗರ್, ಬಲಗಡೆ ಕಿರುಬೆರಳು, ಮೊದಲನೇ ಗೆರೆ ಕೆಳಗಡೆ, ಇದು ಇದು ದೇಹದ ರಿಫ್ಲೆಕ್ಸ್ ಅಂತ ತಗೋತೀವಿ. ಇದು ತಲೆ ಭಾಗ, ಎದೆ ಭಾಗ, ಹೊಟ್ಟೆ ಭಾಗ. ನೀವು ಇಲ್ಲಿ ಲಂಗ್ಸ್ ರಿಫ್ಲೆಕ್ಸ್ಗೆ ಇಲ್ಲೊಂದು ಡಾಟು, ಈ ಕಡೆ ಒಂದು ಡಾಟು, ಇಲ್ಲೊಂದು ಡಾಟು, ಮತ್ತೆ ಇಲ್ಲೊಂದು ಡಾಟು, ಈ ಉಗುರ್ ಕೆಳಗಡೆ ಮೂರು ಡಾಟ್. ಯಾವ ಕಲರ್ ಅಂದ್ರೆ ವೈಲೆಟ್ ಕಲರ್, ವೈಲೆಟ್, ಅದನ್ನ ಪರ್ಪಲ್ ಅಂತಾನು ಅಂತಾರೆ. ದಿನಾ ಹಚ್ಚುತ್ತಾ ಬನ್ನಿ, ಮೂರ್ ದಿವ್ಸಕ್ಕೊಂದ್ಸತಿ ಸೆಲ್ಫಿ ತಕೊಳ್ಳಿ, ಡಿಫ್ರೆನ್ಸ್ ಗೊತ್ತಾಗ್ಬೇಕಲ್ವಾ ನಿಮ್ಗೆ. ನಿಮ್ಗೆ three weeks, four weeks, five weeks ಅಲ್ಲಿ ಫುಲ್ ಪಿಂಪಲ್ಸ್ ಇದ್ರೆ ಹೋಗಿ, ಆ ಕಲೆ ಇದ್ರೆ ಹೋಗಿ, ಆ ಬ್ರೌನ್ ಬ್ಲ್ಯಾಕ್ ಅದೆಲ್ಲ ಹೋಗಿ ಫೇರ್ ಆಗುತ್ತೆ. ನೀನ್ ಹಚ್ಚಿದ್ದಿಲ್ಲಿ, ರಿಸಲ್ಟ್ ಇಲ್ಲಿ, ಅದೇಗ್ ಸಾಧ್ಯ? ಇದನ್ನೇ ನಮ್ಮ ಹಿರಿಯರು ರಿಫ್ಲೆಕ್ಸಾಲಜಿ ಅಂತ ಮಾಡಿರೋದು. ಇದನ್ನೇನಂತಾರೆ? ರಿಫ್ಲೆಕ್ಸಾಲಜಿ.